ಎಲ್ಲರಿಗೂ ನಮಸ್ಕಾರ. ನಿಮ್ಮ ಟೈಮ್ ಎಲ್ಲ ಎತ್ತಿಟ್ಟು ನಮಗೋಸ್ಕರ ಇವತ್ತು ಬಂದಿರೋದಕ್ಕೆ thank you ಹೇಳ್ತಾ, ಆ್ಯಂಡ್ ಸತೀಶ್ ರೆಡ್ಡಿ ಸರ್ ಬಂದಿದ್ದಾರೆ, ಅಥವಾ ರಹೀಮ್ ಖಾನ್ ಸರ್ ಬಂದಿದ್ದಾರೆ, ಅರವಿಂದ್ ರೆಡ್ಡಿ ಸರ್ ಬಂದಿದ್ದಾರೆ, ಅನಂತರಾಮಯ್ಯ ಸರ್ ಬಂದಿದ್ದಾರೆ, ಶ್ರೀಮುರಳಿ ಸರ್ ಬಂದಿದ್ದಾರೆ. So thank you so much ನಿಮ್ಮ ಟೈಮನ್ನು ನಮಗೋಸ್ಕರ ಕೊಟ್ಟಿದ್ದಕ್ಕೆ ಸರ್. ಆ್ಯಂಡ್ ಆಲ್ಸೋ ಶ್ರೀಮುರಳಿ ಸರ್ಗೆ ನಾನು ಬರ್ತಾನೆ ಹೇಳಿದೆ, ಅದು ಹೇಳಬೇಕು ಅಂತಲೂ ಅಂದ್ಕೊಂಡಿದ್ದೆ. ಆಬ್ವಿಯಸ್ಲಿ ನಾವೆಲ್ಲರೂ ಅವರ ಸಿನಿಮಾಗಳನ್ನ ನೋಡಿ ಇನ್ಸ್ಪೈರ್ ಡೆಫಿನೆಟ್ಲಿ ಆಗಿರ್ತೀವಿ. ಆದರೆ ಅವರ ಒಂದು ಪರ್ಸ್ನಲ್ ಇಂಟರ್ವ್ಯೂಸ್ ಅನ್ನೋದೇನಿದೆ ಅಥವಾ ವೀಕೆಂಡ್ ವಿತ್ ರಮೇಶಲ್ಲಿ ಅವರ ಒಂದು ಪರ್ಸ್ನಾಲಿಟಿ ಅನ್ನೋದೇನಿದೆ ನನ್ನ ಮೇಲೆ ತುಂಬ ಪ್ರಭಾವ ಬೀರಿದೆ. So thank you so much sir, I love your humility. ನಂತರ ರಾಘು ಸರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ, ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇಲ್ಲಾಂದರೆ ಆ ಅವಕಾಶ ಅವರು ಮಾಡಿಕೊಟ್ಟಿರಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಿರ್ಲಿಲ್ಲ. ಸೊ ನಮ್ಮ ಗುರು ಆಗಿರೋಂಥ ರಾಘು ಶಿವಮೊಗ್ಗ ಸರಿಗೂ thank you ಹೇಳ್ತಾ, ಇಲ್ಲಿ ನಾನು ದುನಿಯಾ ವಿಜಯ್ ಅಣ್ಣನ ಹೆಸರು ಹೇಳಿದ್ರೆ ತಪ್ಪಾಗತ್ತೆ. ಯಾಕಂದರೆ ರಾಘು ಸರ್ ನನ್ನ ಭೀಮಾ ಅಲ್ಲಿ ನೋಡಿ ಏನೊಂದು ಅವಕಾಶ ಮಾಡಿಕೊಟ್ರು. ಭೀಮಾ ಇರಲಿಲ್ಲ ಅಂದರೆ ಇವತ್ತು ಇಲ್ಲಿ ನಾನು ಇರ್ತಿರ್ಲಿಲ್ಲ. ಸೊ ದುನಿಯಾ ವಿಜಯ್ ಅಣ್ಣಂಗೂ ಇಲ್ಲಿಂದನೇ ಕೈ ಮುಗಿದು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಸೋ ನಮ್ಮ ತಂದೆಯವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Because ಸಾಕಷ್ಟು ಮನೆಗಳಲ್ಲಿ ಯೂಶ್ವಲಿ ಫಿಲಮ್ಸ್ ಮಾಡ್ತೀನಿ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿರೋದಿಲ್ಲ. ಬಟ್ ಹೇಳಿದಾಗಿಂದ ಅವತ್ತಿಂದ ಇವತ್ತವರೆಗೂ ತುಂಬ ಸಪೋರ್ಟಿವ್ ಆಗಿದ್ದಕ್ಕೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಣ್ಣ ಕಾಂಟ್ರಿಬ್ಯೂಷನ್ಸ್ ಇರಲಿಲ್ಲ ಅಂದರೆ ಇವತ್ತು ಈ ಸಿನಿಮಾ ಆಗ್ತಿರ್ಲಿಲ್ಲ. ಆಲ್ಸೋ ಈ ಟೈಮಲ್ಲಿ ನನಗೆ ತುಂಬ ಸೆಟ್ಟಲ್ಲಿ ಸಪೋರ್ಟ್ ಮಾಡ್ತಾ ಇದ್ದ, ನನಗೆ ಆಗಾಗ ಹುಷಾರಿಲ್ದಿದ್ದಾಗ ಟೀ ತಂದು ಕೊಡ್ತಾ ಇದ್ದ ಅಥವಾ ಆವಾಗವಾಗ ಟ್ಯಾಬ್ಲೆಟ್ ತಂದು ಕೊಡ್ತಾ ಇದ್ದ ಅಮೃತ್ ಅಣ್ಣಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಟೈಮ್ ಎತ್ತಿಟ್ಟು ಬಂದಿದ್ದಕ್ಕೆ thank you ಹೇಳಿದ್ದೀನಿ. ಈಗ ಇನ್ನೊಂಚೂರು ಟೈಮ್ ಮಾಡ್ಕೊಂಡು ನಮ್ಮ ಸಿನಿಮಾ 21st ನೋಡ್ಬಿಡಿ ಅಂತ ಕೇಳ್ಕೊತೀನಿ.
ಅಲ್ಲ, ನಿಮಗಿರೋ ರಗಡ್ ವಾಯ್ಸಲ್ಲಿ ನೋಡಲೇಬೇಕು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ನಾವು ನೋಡಿ ಏನೋ ಹೇಳಿ ನೋಡೋಣ.
ಈಗ ಶ್ರೀಮುರಳಿ ನಾನು ಈಗ ತಾನೇ ಹೇಳಿದೆ, ನಾನು ಈಗ ತಾನೇ ಹೇಳಿದೆ Srimurali sir weekend with Ramesh ನೋಡ್ಬಿಟ್ಟು ಹ್ಯೂಮಿಲಿಟಿ ಕಲ್ತಿದ್ದೀನಿ ಅಂತ ಹಂಗೆ ಹೇಳೋಕ್ಕಾಗತ್ತಾ?
ಏನಾದ್ರು ಹೇಳಲ್ವಾ? ಓಕೆ ಫೈನ್. ಅಲ್ಲ, ನಿಮ್ಮ ವಾಯ್ಸಿಗೆ ಸೂಟ್ ಆಗ್ತಿಲ್ಲ ನೀವು ಹಿಂಗೆ ಹೇಳ್ತಾ ಇರೋದು, ಅದಕ್ಕೋಸ್ಕರ ಇರಲಿ ಫೈನ್. ಏನಾದ್ರು ಸ್ಪೆಷಲ್ ಕಸರತ್ತು ಮಾಡ್ತೀರಾ ವಾಯ್ಸ್ಗೆ ಅಂತ?
ಬಂದಿದ್ರು. ಸೊ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ಯಾರಾದರೂ ಹೆಸರು ನಾನು ಮಿಸ್ ಮಾಡಿಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾವುದೋ ಮನಸ್ಸಿಂದ ಅಲ್ಲ. Thank you.